ಮನೆ ಮನೆ ಮೈಯಾಗ ಮದ್ರಾಸ್ ವಾಚ್ ಕೈಯಾಗ ಮಲ್ಲಮ್ಮನಂತ ಮಣಿ ಕರ್ಕೊಂಡು ಮಲ್ಲಿಕಾರ್ಜುನ ದರ್ಶನಕ್ಕೆ ಹೋಗ್ಕೊಂಡು ಪಕ್ಕೀರ್ ಸೇಠ್. ಈ ನನ್ನ ಸದರಿಗೆ ದ್ಯಾಮವ್ವ, ಪಗಡಿ ಬಾಜಾರದ ಹನುಮಂತ, ಪಗಡಿ ಬಾಜಾರದ ಹನುಮಂತ ಮೂವರಿಗೆ ಅದರಚ್ಚಿ ಕೈಯ ಮುಗದೇನ. ಚಿನ್ಗಿ ಹೂಡಿದ ಮ್ಯಾಗ ಗಸ್ತಿ ತಿರುಗ್ಯಾರ ಹಳಬರ, ಗಸ್ತಿ ತಿರುಗ್ಯಾರ ಹಳಬರ ನನ್ನ ಕಾಲಾಗ ಚಪ್ಪಲ್ ಮೆಟ್ಟೆ, ಕಡ್ಡಿ ಸೀರೆ ಉಟ್ಟ ಕಾಲಾಗ ಚಪ್ಪಲ್ ಮೆಟ್ಟೆ. ಕಾಮಣ್ಣ ಗೆಡೆಯ ಒಯ್ಯೂರ, ಗೆಡೆಯ ಒಯ್ಯೂರ ನನ್ನ ಲಕ್ಷ್ಮಿ ಕಾಮಿ ಹಳಬರ ಮಗಳೇನ. ತಾವು ನನ್ನ ಭೀಮಣ್ಣ, ಬೆಳೆಯವ ನನ್ನ ನಾಗಣ್ಣ, ರಾಶಿಯ ಕಟ್ಟ ರುದ್ರಣ್ಣ, ರಾಶಿಯ ಕಟ್ಟ ರುದ್ರಣ್ಣನ ರಾಶಿಗೆ ಬಟ್ಟಿಟ್ಟು ಬರ್ತಾಳ ದೊಡ್ಡವ್ವ. ಪೂರಿ ಮ್ಯಾಗ ಬೀಳಪ್ಪ ಮೈರಾಜ ಜತ್ತಿಗೆ ತೋದ ಮಿನಿತೋದ, ಜತ್ತಿಗೆ ತೋದ ಮಿನಿತೋದ ನನ್ನ ನಾಗಣ್ಣ ಎಡಂಗಿ ಒಳಗೆ ಎರಿತೋದ. ಹೋಳಿಗೆ ಮಾಡೇನ ಹೊರಗೋಗಿ ನಿಂತೇನ, ಸಾಲಿ ಸರ್ದಾರ ಬರಲಿಲ್ಲ, ಸಾಲಿ ಸರ್ದಾರ ಬರಲಿಲ್ಲ ನನ್ನ ಇಟ್ಟಲ್ಲ, ಮುಜ್ಜಿನ ಮಾಸ್ತರ ಬಿಡಲಿಲ್ಲ. ಗಂಧ ಹಚ್ಚು ನನ್ನ ಗಮನಿಯಲ್ಲಿ ಹೋಗ್ಯಾನ, ಗಂಧದ ಕಲ್ಲ ಒಳಗಿಟ್ಟ, ಗಂಧದ ಕಲ್ಲ ಒಳಗಿಟ್ಟು ನನ್ನ ನಾಗಣ್ಣ ಗಂಧಕ್ಕೆ ಗಮನ್ಯಾರ ಒಲ್ಲದಾರ. ಸಾಗಿ ಬಾಗುಳ್ದಾಳೆ ನೂರ ಮಂದ್ಯಾಗ ಸುರ್ಗಿ, ನೂರ ಮಂದ್ಯಾಗ ಸುರ್ಗಿ ತಾಂಬರ ಕೊಡುವ ಸೂರ್ಯನ ಹೆಸರು ಹೇಳಿ ಇಳಿಸೇನ ಫಕೀರಾಜ.